Audio Jungle.
Gangavathi ನಗರಸಭೆಯ ಪೌರಸಭಾ ಪರಿಷತ್ತಿನ ಅಧ್ಯಕ್ಷ ಹುದ್ದೆಗೆ ಚುನಾವಣೆ ಆಯಿತು. ಚುನಾವಣೆಯ ವಿವರ: ಒಟ್ಟು ಮೂರು ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿದರು. ಅದರಲ್ಲಿ ಒಬ್ಬರು ಶ್ರೀ ಪರಶುರಾಮ್ ವೆಂಕಪ್ಪ, ವಾರ್ಡ್ ನಂಬರ್ ಹನ್ನೊಂದು, ಇವರು ನಾಮಪತ್ರವನ್ನು ವಾಪಸ್ ತೆಗೆದುಕೊಂಡರು. ಅಂತಿಮವಾಗಿ ಇಬ್ಬರು ಕಣದಲ್ಲಿ ಇದ್ದರು, ಕಾಸಿಂ ಸಾಬ್ ಮತ್ತು ಹೀರಾಬಾಯಿ ಅಂತೇಳಿ. ಕಾಸಿಂ ಸಾಬ್ ಗದ್ವಾಲ್, ವಾರ್ಡ್ ನಂಬರ್ ಎಂಟು, ನಗರಸಭೆ ಸದಸ್ಯರು ಗಂಗಾವತಿ, ಇವರಿಗೆ ಒಟ್ಟು ಎಂಟು ಮತಗಳು ಬಂದಿದ್ವು. ಆಮೇಲೆ ಶ್ರೀಮತಿ ಹೀರಾಬಾಯಿ ನಾಗರಾಜ್ ಸಿಂಗ್, ವಾರ್ಡ್ ನಂಬರ್ ಎರಡು, ನಗರಸಭೆ ಸದಸ್ಯರು ಗಂಗಾವತಿ, ಇವರಿಗೆ ಒಟ್ಟು ಇಪ್ಪತ್ತೆಂಟು ಮತಗಳು. ಒಟ್ಟು ಮೂವತ್ತಾರು ಮತಗಳಲ್ಲಿ ಇವರಿಗೆ ಇಪ್ಪತ್ತೆಂಟು ಮತಗಳು ಬಂದಿದ್ದರಿಂದ ಶ್ರೀಮತಿ ಹೀರಾಬಾಯಿ ನಾಗರಾಜ್ ಸಿಂಗ್, ವಾರ್ಡ್ ನಂಬರ್ ಎರಡು, ನಗರಸಭೆ ಸದಸ್ಯರು ಗಂಗಾವತಿ, ಇವರು ಅಧ್ಯಕ್ಷರಾಗಿ ಕ್ರಮಬದ್ಧವಾಗಿ ಚುನಾಯಿತರಾಗಿರುವರೆಂದು ನಾನು ಘೋಷಿಸುತ್ತೇನೆ.
ಅದೇ ಉಪಾಧ್ಯಕ್ಷ ಅಂತ ಹೇಳ್ಬಿಡ್ರಿ.
ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಒಟ್ಟು ಮೂವತ್ತಾರು ಮತಗಳಲ್ಲಿ ಹುಲಿಗೆಮ್ಮ ನಾಗಮ್ಮ ಕಿರಿಕಿರಿ, ವಾರ್ಡ್ ನಂಬರ್ ಮೂವತ್ತೆರಡು, ಇವರಿಗೆ ಏಳು ಮತಗಳು ಬಂದಿದ್ದಾವೆ. ಆಮೇಲೆ ಶ್ರೀಮತಿ ಸುಧಾ ಸೋಮನಾಥ್, ವಾರ್ಡ್ ನಂಬರ್ ಇಪ್ಪತ್ತಾರು, ಇವರಿಗೆ ಇಪ್ಪತ್ತೊಂಬತ್ತು ಮತಗಳು ಬಂದಿದ್ದಾವೆ. ಆದ್ದರಿಂದ ಶ್ರೀಮತಿ ಸುಧಾ ಸೋಮನಾಥ್, ವಾರ್ಡ್ ನಂಬರ್ ಇಪ್ಪತ್ತಾರು, ನಗರಸಭೆ ಸದಸ್ಯರು ಗಂಗಾವತಿ, ಇವರು ಉಪಾಧ್ಯಕ್ಷರಾಗಿ ಕ್ರಮಬದ್ಧವಾಗಿ ಚುನಾಯಿತರಾಗಿರುವರೆಂದು ನಾನು ಘೋಷಿಸುತ್ತೇನೆ. Thank you.
ಇವತ್ತು ಗಂಗಾವತಿ ನಗರಸಭೆಯ ಅಧ್ಯಕ್ಷರಾಗಿ ಸಹೋದರಿ ಹೀರಾಬಾಯಿ ನಾಗರಾಜ್ ಸಿಂಗ್ ಅವರು, ಅದೇ ಒಂದು ರೀತಿಯಲ್ಲಿ ಉಪಾಧ್ಯಕ್ಷರಾಗಿ ಇನ್ನೋರ್ವ ಸಹೋದರಿ ಸುಧಾ ಸೋಮನಾಥ್ ಅವರು ಆಯ್ಕೆಯಾಗಿದ್ದಾರೆ. ಈ ವಿಷಯದಲ್ಲಿ ನಾನು ಪ್ರಮುಖವಾಗಿ ಹೇಳಬೇಕು ಅಂತಂದ್ರೆ, ನಮ್ಮ ಪರಶುರಾಮ್ ಅವರಿಗೆ ಅಧ್ಯಕ್ಷ ಸ್ಥಾನ ಕೊಡಬೇಕು ಅನ್ನುವಂಥ ಒಂದು ತೀರ್ಮಾನ ನಮ್ಮಲ್ಲಿ ಆಗಿದ್ರು ಕೂಡ, ವಿಶೇಷವಾಗಿ ಭಾರತೀಯ ಜನತಾ ಪಕ್ಷ ಕೇಂದ್ರದಿಂದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಂದ ಹಿಡಿದು ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ಕೊಡೋದ್ರ ಮೂಲಕ ಮತ್ತು ಬರುವಂತ ಈ ಜನಗಣತಿ, ಜಾತಿ ಗಣತಿಗಳೆಲ್ಲ ಆದ್ಮೇಲೆ ಏನು ಮೂವತ್ಮೂರು ಪರ್ಸೆಂಟ್ ರಿಸರ್ವೇಶನ್ ಕೊಡ್ಬೇಕಂತ ಹೇಳಿದ್ದಾರೆ. ಆ ಒಂದು ವಿಷಯದಲ್ಲಿ ಗಂಗಾವತಿ ನಗರಸಭೆ ಮಾದರಿಯಾಗಿರ್ಬೇಕು ಅಂತ ಹೇಳಿ ನಾನೇನು ಪರಶುರಾಮಲ್ಲಿ ಪರಶುರಾಮ್ ಅವರಲ್ಲಿ ನಾನೇನು ಮನವಿ ಮಾಡ್ಕೊಂಡಿದ್ದೇನೆ, ಆ ಮನವಿಗೆ ಹೋಗೊಟ್ಟು ಇಬ್ಬರು ನನ್ನ ತಂಗಿಯರಂತ ಹೇಳಿ ಭಾವಿಸಿ ಅವ್ರ ನಾಮಪತ್ರವನ್ನು ವಾಪಸ್ ತಗೊಂಡಿದ್ದಕ್ಕೆ ನನ್ನ ಹೃತ್ಪೂರ್ವಕ ಒಂದು ಕೃತಜ್ಞತೆಗಳನ್ನ ನಾನು ಸಲ್ಲಿಸ್ತಾ ಇದ್ದೇನೆ ಅವರಿಗೆ. ಆಗ ಅವರನ್ನ ಭಗವಂತ ವಯಸ್ಸಿನ ಒಳ್ಳೆ ಭವಿಷ್ಯ ಇದೆ. ಹಾಗಾಗಿ ಇಬ್ಬರು ಸಹೋದರಿಯರು ಎಲ್ಲರ ಸಹಕಾರದಿಂದ, ವಿಶೇಷವಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದ ದಾಡೇಸುಗೂರು ಬಸವರಾಜ್ ಅವರು ಮತ್ತು ನಿಕಟಪೂರ್ವ ಶಾಸಕರಾದ ನನ್ನ ಆತ್ಮೀಯ ಸಹೋದರರಾದ ಪರಣ್ಣ ಮನವಳ್ಳಿ ಅವರು, ವಿರೂಪಾಕ್ಷಪ್ಪ ಸಿಂಗನಾಳು, ಪಂಪಾಪತಿ ಸಿಂಗನಾಳು, ತಿಪ್ಪೇರುದ್ರ ಸ್ವಾಮಿ ಮತ್ತು ಎಲ್ಲ ನಮ್ಮ ನಾಯಕರುಗಳು ಪ್ರತಿಯೊಬ್ಬರು ಕೂಡ ನಮ್ಮ ಗಿರಿಯಗೌಡರು ಹೇಳಿದ್ದಾರೆ, ಗಿರಿಯಗೌಡರಲ್ಲಿ ಇದ್ದಾರೆ. ಎಲ್ಲರ ಸಹಕಾರದಿಂದ ಕೂಡ ಇವತ್ತು ತುಂಬಾ ಅನ್ಯೋನ್ಯವಾಗಿ ಎಲ್ಲರೂ ಕೂಡ ಅಣ್ಣ ತಮ್ಮಂದ್ರಂಗೆ ಬಹಳ ದೊಡ್ಡ ಮೆಜಾರಿಟಿಯಲ್ಲಿ ಇವತ್ತೆಲ್ಲ ಇಬ್ಬರು ಕೂಡ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಇಬ್ಬರು ಕೂಡ ಗಂಗಾವತಿ ನಗರದ ಜನರ ಅಪೇಕ್ಷೆಯಂತೆ ಕೆಲಸ ಮಾಡಬೇಕು. ಮತ್ತೆ ಇನ್ನೊಂದು ವಿಶೇಷವಾಗಿ ಅಜಯ್ ಅಜಯ್ ಬಿಚಾಲಿ ಕೂಡ ಅಧ್ಯಕ್ಷ ಆಗ್ಬೇಕು ಅನ್ನುವಂತ ಆಸೆ ಇತ್ತು. ಆದ್ರೆ ಪರಶುರಾಮ ಅವರಿಬ್ಬರು ಶೇರ್ ಮಾಡ್ಕೋಬೇಕಾಗಿತ್ತು, ಅದು ತಪ್ಪಿ ಕೆಲವೊಬ್ರು ಹೇಳ್ತಾರೆ ಭಗವಂತ ಅಧಿಕಾರ ಅನ್ನೋದು ಹಣೆ ಬರದಲ್ಲಿ ಬರೆದಿರ್ತಾನೆ ಅಂತ ಹೇಳಿ. ಆ ರೀತಿ ಅದೇ ಯಾವುದೇ ಇದ್ರೂ ಕೂಡ ಅವರು ಎಲ್ಲಿ ಕೂಡ ಮನಸ್ಸನ್ನ ನೋವು ಮಾಡ್ಕೊಳ್ದೇನೆ ಆ ಇಬ್ರು ಸಹೋದರಿಯರು ಹೆಣ್ಮಕ್ಳಿಗೆ ಅಧಿಕಾರ ಕೊಡೋದು ನಾವು ಒಂದು ಒಳ್ಳೆ ಸಂದೇಶ ಕಳಿಸ್ಬೇಕಂತ ಹೇಳಿ ಎಲ್ಲರೂ ತೀರ್ಮಾನದಂತೆ ಇವತ್ತು ಆಗಿರುವಂತ ಒಂದು ವಿಷಯ. ಹಾಗಾಗಿ ಮಾಧ್ಯಮ ಸ್ನೇಹಿತರಿಗೆ ವಿಶೇಷವಾಗಿ ನಾನು ಅಭಿನಂದನೆಗಳನ್ನ ನಿಮಗೂ ಸಲ್ಲಿಸ್ತೀನಿ. ನಾನು
ಸರ್, ಈಗ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ.
ತಮಗೆ ಹೇಳ್ತಾ ಇದ್ದೇನೆ, ಅದು ಅವರ ಅದೃಷ್ಟನೋ ನನ್ನ ಅದೃಷ್ಟನೋ ಗೊತ್ತಿಲ್ಲ. ಈ ಹಿಂದೆ ನಗರೋತ್ಥಾನ ಇಲ್ಲಿ ಪರಿಣಾಮ ಬಂದಿಲ್ಲಪ್ಪ ಕೆಳಗೆ. ಇವತ್ತು ಐವತ್ತು ಕೋಟಿ ನಗರೋತ್ಥಾನ ಯೋಜನೆ ಫೈನಾನ್ಷಿಯಲ್ ಆಗಿ ಬಸವರಾಜ್ ಇಲ್ಲಿ ಬಂದಿಲ್ಲ. ಇಲ್ಲಿ ಇವತ್ತು ನಗರೋತ್ಥಾನ ಯೋಜನೆಯಲ್ಲಿ ಐವತ್ತು ಕೋಟಿ ಈಗಾಗಲೇ ಟೆಕ್ನಿಕಲ್ ಫೈನಾನ್ಷಿಯಲ್ ಕ್ಲಿಯರ್ ಆಗಿ ನಾಳೆಗೆ ನಮ್ಮ ಕಮಿಷನರ್ ಅವರಿಗೆ ಆದೇಶ ಬರ್ಬೋದು. ಸೊ ಆ ಕೆಲಸಗಳಿನ್ನ ನಾಲ್ಕೈದು ದಿವಸದಲ್ಲಿ ಐವತ್ತು ಕೋಟಿ ಕೆಲಸನೂ ಪ್ರಾರಂಭ ಆಗುತ್ತೆ.
ಜೊತೆಗೆ ಇನ್ನೊಂದು ಅದೃಷ್ಟ ಏನಂತಂದ್ರೆ, ಈ ವರ್ಷದ ಕೋಟ ಏನಿತ್ತು, ಯಾಕಂದ್ರೆ ಇದು ಎರಡು ವರ್ಷದ ಹಿಂದೆ ನಗರೋತ್ಥಾನದ ಇವಾಗ ಕ್ಲಿಯರ್ ಆಗಿದೆ ಕೆಲವೊಂದು ಕೋರ್ಟು ಕಚೇರಿಗಳಂತೇಳಿ. ಇವಾಗ ಮತ್ತೆ ಐವತ್ತು ಕೋಟಿ ಹಣ ಬಂದಿರೋ ಕಾರಣ ಎಲ್ಲ ಮೂವತ್ತೈದು ವಾರ್ಡ್ಗಳಲ್ಲಿ ಕೂಡ ಒಂದು ನೂರು ಕೋಟಿ ಅನುದಾನ ಒಂದು ಕಡೆ, ಮತ್ತೆ K K R D B ಕಡೆಯಿಂದ ಈಗಾಗಲೇ ಒಂದು ಇಪ್ಪತ್ತೆಂಟು ಕೋಟಿ ಹಣ ಮೊನ್ನೆ ಸ್ಯಾಂಕ್ಷನ್ ಆಗಿರೋ ಕಾರಣ ಬರುವಂತ ಒಂದು ಆರು ತಿಂಗಳಿಂದ ಒಂದು ವರ್ಷದ ಒಳಗಡೆ ನಾನೇನು ಮಾತನ್ನು ಕೊಟ್ಟಿದ್ದೆ ಗಂಗಾವತಿ ನಗರದ ಜನರಿಗೆ, ಆ ಮಾತನ್ನ ಐದು ವರ್ಷ ಅಲ್ಲ ಇನ್ನೊಂದು ವರ್ಷದ ಒಳಗಡೆನೆ ಆ ಕೆಲಸಗಳಾಗುತ್ತೆ ಅನ್ನೋಂಥ ಮಾತನ್ನ ಹೇಳ್ತಾ ಇದ್ದೀನಿ.
ಸರ್, ತ್ವರಿತ ಆಗ್ಬೇಕು.
ಇದನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಅದಕ್ಕೂ ಒಂದೂವರೆ ಕೋಟಿ ಅಮೌಂಟ್ ಕೊಟ್ಟು ತುಂಬಾ ಹಳೇದಾಗಿತ್ತು, ಅದೆಲ್ಲದನ್ನು ಕೂಡ ಇವಾಗ ರಿಪೇರಿ ಮಾಡಿ ರೆಡಿ ಮಾಡ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ರೋಡ್ ಬದಿಯ ವ್ಯಾಪಾರಸ್ಥರನ್ನು ಕೂಡ ಅಲ್ಲಿಗೆ ಶಿಫ್ಟ್ ಮಾಡ್ಬೇಕನ್ನುವಂಥ ತೀರ್ಮಾನ ಆಗಿರೋ ಕಾರಣ ಅವ್ರಿಗೂ ಎಲ್ಲ ಸವಲತ್ತುಗಳನ್ನ ಒದಗಿಸಿ ನಾವು ಒಂದೇ ಸಲ ಶಿಫ್ಟ್ ಮಾಡ್ಬೇಕು, ಅರ್ಧಂಬರ್ಧ ಆಗಬಾರ್ದು ಅಂತೇಳಿ ನಾನು ಬಿಟ್ಟಿರುವಂಥದ್ದು. ಅದು ಕೂಡ ಈ ತಿಂಗಳ ಅಂತ್ಯದೊಳಗಡೆನೆ ಮಾರ್ಕೆಟ್ ಕೂಡ ಶಿಫ್ಟ್ ಆಗ್ತದೆ.
ಸರ್, ಮಾರ್ಚ್.
ಮೂವತ್ತೊಂದನೇ ತಾರೀಕು ಮಾರ್ಚ್ ಒಳಗಡೆ ಯಾವುದೇ ಕಾರಣಕ್ಕೂ ಡೇಟ್ ರೆಕಾರ್ಡ್ ಮಾಡ್ಕೊಳ್ಳಿ, ಒಳ್ಳೆ ದಿನ ನೋಡಿ ನಾವು ಉದ್ಘಾಟನೆ ಮಾಡ್ತೀವಿ. ಮೇ ಮೂವತ್ತೊಂದಕ್ಕೆ ಅವ್ರು ಮಾರ್ಚ್ ಅಂದ ತಕ್ಷಣ ಕೃಷ್ಣ ಅವ್ರು ಮಾರ್ಚ್ ಅಂತ ಬಂದ್ಬಿಟ್ರು.
ಅಲ್ಲ ಸರ್, ಅಲ್ಲ ಸರ್, ಶಾಸಕರು ಡೇಟ್ ಕೊಡ್ತಾರೆ, ಅಧಿಕಾರಿಗಳು ಅದ್ರ ತಕ್ಕಂಗೆ ಕೆಲಸ ಮಾಡ್ತಾ ಇಲ್ಲ ಅಂತ ಜನರು.
ಹಾಗಂತಿಲ್ಲ, ಅದಕ್ಕೆ ಅಮೌಂಟ್ ಬೇಕಾಗಿತ್ತು. ಫಸ್ಟ್ ಒಂದು ಐವತ್ತು ಲಕ್ಷದಲ್ಲಿ ಶಿಫ್ಟ್ ಮಾಡ್ಬೋದು ಅಂತ ಅನ್ಕೊಂಡಿದ್ವಿ, ಮತ್ತೆ ಒಂದೂವರೆ ಕೋಟಿ ಅಮೌಂಟ್ ಬೇಕಾಗಿತ್ತು, ಅದನ್ನ ಒದಗಿಸಿದ್ವಿ. ಕೆಲಸ ನಡೀತಾ ಇದೆ. ನಾನು ನಿಮ್ಮನ್ನು ಕರ್ಕೊಂಡು ಹೋಗಿದ್ದೆ, ಅಲ್ಲಿ ಹೆಜ್ಜೆ ಇಡ್ಲಿಕ್ಕೆ ಆಗಿದ್ದಿಲ್ಲ ನಮ್ಗೆ, ಹಾಗಾಗಿ ಆಗ್ತಾ ಇದೆ. ಮತ್ತು ಮೌಲ ಸಾಬ್ ಇದ್ದಾರೆ ಇಲ್ಲಿ, ಮೌಲ ಸಾಬ್ ಅವರು ಕೂಡ ನಾನು ಅವರಿಗೆ ನಾನು ಧನ್ಯವಾದಗಳನ್ನ ಕೃತಜ್ಞತೆಗಳನ್ನ ಹೇಳ್ಬೇಕು. ಯಾಕಂದ್ರೆ ಒಂದು ಮಾತಿನ ಪ್ರಕಾರ ಪಾರ್ವತಿ ದುರ್ಗೇಶ್ ಅವರಾಗಿರ್ಬೋದು, ಮಾಲಾ ಸಾಬ್ ಆಗಿರ್ಬೋದು, ಅವ್ರಿಗೇನು ಇನ್ನೊಬ್ಬರಿಗೆ ಅಧಿಕಾರ ಕೊಡ್ಬೇಕು ಅನ್ನುವಂಥ ಲೆಕ್ಕದಲ್ಲಿ ಹೇಳಿದ ಮಾತಿನಂತೆ ಆ ಸಮಯಕ್ಕೆ ಸರಿಯಾಗಿ ಅವರು ಕೂಡ ಬೇರೆಯವ್ರಿಗೆ ಅಧಿಕಾರ ಕೊಡೋದಕ್ಕೆ ಅವರು ಮುಂದಾಗಿದ್ದಕ್ಕೆ ಅವ್ರಿಗೂ ನಾನು ನಿಮ್ಮ ಮಾಧ್ಯಮಗಳಲ್ಲಿ ಅವ್ರಿಗೆ ಧನ್ಯವಾದಗಳು ತಿಳಿಸ್ತೇನೆ.